ಅಂದ್ರೆ ನಮ್ಮ ಕೃಷಿ, ಆರ್ಥಿಕ. ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತದ ಜೀವಾಳವಾದ ನೀರಿನ ಬಗ್ಗೆ ಮಾತಾಡೋಣ. ಅಂದ್ರೆ ನಮ್ಮ ಕೃಷಿ, ಆರ್ಥಿಕತೆ, ನಮ್ಮ ಬದುಕು ಎ-
ಆಳವಾಗಿ ನೋಡೋಣ. ನಮ್ಮ ಹತ್ರ ಕೆಲವು ಶೈಕ್ಷಣಿಕ ಟಿಪ್ಪಣಿಗಳಿವೆ, ಅದರ ಆಧಾರದ ಮೇಲೆ ಈ ಚರ್ಚೆ ಇರುತ್ತೆ.
ಸರಿ, ಅಂದ್ರೆ ನೀರಿನ ಮೂಲಗಳು, ಬೇರೆ ಬೇರೆ ನೀರಾವರಿ ಪದ್ಧತಿಗಳು, ಆಮೇಲೆ ಈ ದೊಡ್ಡ ದೊಡ್ಡ ನದಿ ಯೋಜನೆಗಳಿವೆಯಲ್ಲ, ಅವುಗಳ ಬಗ್ಗೆ ಎಲ್ಲ ಮಾತಾಡ್ತೀವಿ.
ಹೌದು, ಮುಖ್ಯವಾಗಿ ನೀರಾವರಿ ಅಂದ್ರೆ ಏನು, ಯಾಕ್ ಬೇಕು, ಯಾವ ತರಹದಿದೆ, ದೊಡ್ಡ ಯೋಜನೆಗಳ ಪರಿಣಾಮ ಏನು ಮತ್ತು ಆ ಈಗಿನ ಕಾಲದಲ್ಲಿ ನೀರಿನ ಸಂರಕ್ಷಣೆ ಎಷ್ಟು ಮುಖ್ಯ ಅನ್ನೋದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಗ್ರೇಟ್. ಹಾಗಾದ್ರೆ ಮೊದಲನೇ ಪ್ರಶ್ನೆನೆ ಶುರು ಮಾಡೋಣ. ನೀರಾವರಿ ಅಂದ್ರೆ ಸರಳವಾಗಿ ಏನು?
ಹಾ, ನೀರಾವರಿ ಅಂದ್ರೆ ನೋಡಿ, ಮಳೆ ನೀರನ್ನೇ ನಂಬಿಕೊಂಡು ಕೂರದೆ ನಾವು ಕೃತಕವಾಗಿ, ಅಂದ್ರೆ ಬೇರೆ ಬೇರೆ ವಿಧಾನಗಳಿಂದ ಹೊಲಗಳಿಗೆ, ಗದ್ದೆಗಳಿಗೆ ನೀರ್ ಹಾಯಿಸೋದು.
ಕೃತಕವಾಗಿ?
ಹೌದು.
ಓಕೆ.
ಹೌದು, ಕಾಲುವೆ, ಬಾವಿ, ಕೆರೆ ಈ ತರಹದ ವ್ಯವಸ್ಥೆಗಳ ಮೂಲಕ ವ್ಯವಸಾಯಕ್ಕೆ ನೀರು ತಲುಪಿಸುವುದು.
ಸರಿ, ಆದ್ರೆ ನಮ್ಮ ದೇಶಕ್ಕೆ, ಭಾರತಕ್ಕೆ ಇದರ ಅಗತ್ಯ ಯಾಕಿಷ್ಟು ಜಾಸ್ತಿ? ನಮ್ಗೆ ಮಳೆ ಬರ್ತಲ್ಲ.
ಹ್ಮ್ ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ನಮ್ಮಲ್ಲಿ ಮಳೆ ಇದೆಯಲ್ಲ, ಅದು ಎಲ್ಲಾ ಕಡೆ ಒಂದೇ ಸಮ ಇರಲ್ಲ. ಕೆಲವೆಡೆ ಅತಿಯಾದ್ರೆ ಕೆಲವು ಕಡೆ ತೀರಾ ಕಡಿಮೆ.
ಹೌದು, ಅಸಮರ್ಪಕ ಅಂತಾರಲ್ಲ ಹಾಗೆ.
ಅದೇ. ಮತ್ತೆ ಯಾವಾಗ ಬರುತ್ತೆ, ಎಷ್ಟು ಬರುತ್ತೆ ಅಂತಾನೂ ಗ್ಯಾರಂಟಿ ಇಲ್ಲ, ಅನಿಶ್ಚಿತ. ಮುಖ್ಯವಾಗಿ ವರ್ಷದ ಕೆಲವು ತಿಂಗಳು ಮಾತ್ರ ಮಳೆ, ಉಳಿದ ಟೈಮಲ್ಲಿ ನಿಜ.
ನೀರಿನ ಅಭಾವ. ನಮ್ಮ ಮೂಲಗಳಲ್ಲಿ ಹೇಳಿದ ಹಾಗೆ ಭಾರತದ ಕೃಷಿ ಒಂದ್ ರೀತಿ ಜೂಜಾಟ ಆಗ್ಬಿಟ್ಟಿದೆ ಮಳೆಯಿಂದಾಗಿ.
ಖಂಡಿತ. ಅಷ್ಟೇ ಅಲ್ಲ, ಕೆಲವು ಬೆಳೆಗಳು, ಈಗ ಕಬ್ಬು, ಭತ್ತ ನೋಡಿ, ಇವುಗಳಿಗೆಲ್ಲ ನೀರು ಜಾಸ್ತಿ ಬೇಕು, ಸತತವಾಗಿ ಬೇಕು.
ಹೌದು ಹೌದು.
ಅದನ್ನ ಬರೀ ಮಳೆಗಾಲದಲ್ಲಿ ಕೊಡೋಕ್ ಆಗಲ್ಲ. ಇನ್ನು ಕೆಲವು ಕಡೆ ಮಣ್ಣಿನ ಗುಣ ಬೇರೆ, ನೀರು ಬೇಗ ಇಂಗೋಗುತ್ತೆ, ಪದೇ ಪದೇ ನೀರ್ ಬೇಕು. ಸೊ ಒಟ್ಟಾರೆಯಾಗಿ ಒಳ್ಳೆ ಇಳುವರಿ ಬೇಕು, ರೈತರಿಗೆ ಒಂದು ಸ್ಥಿರ ಆದಾಯ ಬೇಕು ಅಂದ್ರೆ ನೀರಾವರಿ ಬೇಕೇ ಬೇಕು.
ಸ್ಪಷ್ಟವಾಯ್ತು. ಹಾಗಾದ್ರೆ ಈ ಅಗತ್ಯ ಪೂರೈಸಲಿಕ್ಕೆ ನಮ್ಮಲ್ಲಿ ಮುಖ್ಯವಾಗಿ ಯಾವ ರೀತಿಯ ನೀರಾವರಿ ಪದ್ಧತಿಗಳಿವೆ?
ನಮ್ಮ ಮೂಲಗಳ ಪ್ರಕಾರ ಮೂರು ಮುಖ್ಯವಾದ ವಿಧಾನಗಳಿವೆ. ಒಂದು, ಬಾವಿ ನೀರಾವರಿ. ಎರಡು, ಕಾಲುವೆ ನೀರಾವರಿ. ಮೂರು, ಕೆರೆ ನೀರಾವರಿ.
ಇದರಲ್ಲಿ ಅತಿ ಹೆಚ್ಚು ಜನ ಬಳಸೋದು ಯಾವುದು ಅಂತ ಕೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು ಅನ್ಸುತ್ತೆ.
ಹೌದು ಹೌದು. ಆಕ್ಚುಲಿ ಭಾರತದಲ್ಲಿ ಅತಿ ಹೆಚ್ಚು ಪ್ರದೇಶಕ್ಕೆ ನೀರುಣಿಸುವ ಮೂಲ ಅಂದ್ರೆ ಅದು ಬಾವಿ ನೀರಾವರಿನೇ. ಒಟ್ಟು ನೀರಾವರಿ ಏರಿಯಾದಲ್ಲಿ ಇದರ ಪಾಲು ತುಂಬಾನೇ ಜಾಸ್ತಿ.
ಓ, ನಾವು ಜಾಸ್ತಿ ಕೇಳೋದು ಕಾಲುವೆಗಳ ಬಗ್ಗೆ, ಆದ್ರೆ ಬಾವಿಗಳೇ ಫಸ್ಟಾ? ಯಾಕೆ ಹೀಗೆ? ಅದರಲ್ಲೂ ಉತ್ತರ ಭಾರತದ ಗಂಗಾ ಬಯಲಲ್ಲಿ ಇದು ಜಾಸ್ತಿ ಅಂತಿದೆಯಲ್ಲ?
ಹ್ಮ್ ಅದಕ್ಕೆ ಕೆಲವು ಕಾರಣಗಳಿವೆ. ಉತ್ತರ ಭಾರತದ ಬಯಲು ಪ್ರದೇಶ ಇದೆಯಲ್ಲ, ಅದು ತುಂಬಾ ಸಮತಟ್ಟಾಗಿದೆ. ಅಲ್ಲಿನ ಮಣ್ಣು ಅದು ತುಂಬಾನೇ ಮೆದು.
ಹಾ ಹೌದು.
ಹಾಗಾಗಿ ಬಾವಿ ತೋಡೋದು ಸುಲಭ, ಮತ್ತೆ ಖರ್ಚು ಕೂಡ ಕಡಿಮೆ. ಅಂತರ್ಜಲ ಕೂಡ ತುಂಬಾ ಆಳದಲ್ಲಿರಲ್ಲ. ಮುಖ್ಯವಾಗಿ ಸಣ್ಣ ರೈತರಿರ್ತಾರಲ್ಲ, ಅವರಿಗೆ ತಮ್ಮ ಹಿಡುವಳಿಗೆ ತಕ್ಕ ಹಾಗೆ ಒಂದು ಬಾವಿ ಮಾರ್ಕೊಂಡು ಅದನ್ನ ಮೇಂಟೈನ್ ಮಾಡೋದು ದೊಡ್ಡ ಪ್ರಾಜೆಕ್ಟ್ಗಳಿಗಿಂತ ಈಸಿ. ಕಂಟ್ರೋಲ್ ಅವ್ರ ಕೈಲೇ ಇರುತ್ತೆ.
ಸರಿ, ಅರ್ಥ ಆಯ್ತು. ಬಾವಿ ನೀರಾವರಿ ಆಯ್ತು. ಇದರ ನಂತರದ ಸ್ಥಾನದಲ್ಲಿ ಯಾವುದು?
ಎರಡನೆಯದು ಕಾಲುವೆ ನೀರಾವರಿ. ಅಂದ್ರೆ ನದಿಗಳಿಗೆ ಅಣೆಕಟ್ಟು ಕಟ್ಟಿ ನೀರನ್ನ ಶೇಖರಿಸಿ ಅದನ್ನ ಕಾಲುವೆಗಳ ಒಂದು ನೆಟ್ವರ್ಕ್ ಮೂಲಕ ದೂರದ ಜಮೀನುಗಳಿಗೆಲ್ಲ ತಗೊಂಡು ಹೋಗೋದು.
ಇದು ಕೂಡ ಉತ್ತರ ಭಾರತದಲ್ಲಿ ಹೆಚ್ಚು ಪ್ರಚಲಿತವಾ?
ಹೌದು, ಹೆಚ್ಚಾಗಿ ಅಲ್ಲೇ. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್, ಬಿಹಾರ್ ಈ ರಾಜ್ಯಗಳಲ್ಲಿ ಕಾಲುವೆ ನೀರಾವರಿ ತುಂಬಾ ವ್ಯಾಪಕವಾಗಿದೆ. ಕಾರಣನೂ ಸಿಂಪಲ್.
ಏನು ಕಾರಣ?
ಅಲ್ಲಿ ಹಿಮಾಲಯದಿಂದ ಬರೋ ನದಿಗಳಿವೆ. ಅವು ವರ್ಷವಿಡೀ ಹರಿತವೆ. ಜೀವನದಿಗಳು ಅಂತಾರಲ್ಲ ಹಾಗೆ. ಸೊ ನೀರಿಗೆ ಕೊರತೆ ಇರಲ್ಲ. ಮತ್ತೆ ಅಲ್ಲೂ ಮಣ್ಣು ಮೆದು, ಭೂಮಿ ಸಮತಟ್ಟು, ಕಾಲುವೆ ಕಟ್ಟೋಕೆ ತುಂಬಾ ಅನುಕೂಲ.
ರೈಟ್. ಇನ್ನು ಮೂರನೇದು ಕೆರೆ ನೀರಾವರಿ. ಇದ್ರ ಬಗ್ಗೆ ಏನ್ ಹೇಳ್ಬೋದು?
ಕೆರೆ ನೀರಾವರಿ ಮೂರನೇ ಪ್ರಮುಖ ವಿಧಾನ. ಇದು ಹೆಚ್ಚಾಗಿ ನಮ್ಗೆ ದಕ್ಷಿಣ ಭಾರತದ ಪ್ರಸ್ಥಭೂಮಿ ಪ್ರದೇಶಗಳಲ್ಲಿ ಕಾಣಸಿಗುತ್ತೆ. ಅಂದ್ರೆ ನಮ್ಮ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳ್ನಾಡು ಈ ಕಡೆಗಳಲ್ಲಿ.
ದಕ್ಷಿಣದಲ್ಲಿ ಕೆರೆಗಳು ಯಾಕೆ ಅಷ್ಟು ಮುಖ್ಯ?
ಆ ಇಲ್ಲಿನ ಭೂಗೋಳನೇ ಅದಕ್ಕೆ ಕಾರಣ. ದಕ್ಷಿಣದ ಪ್ರಸ್ಥಭೂಮಿ ಅಷ್ಟು ಫ್ಲಾಟ್ ಇಲ್ಲ, ನೈಸರ್ಗಿಕವಾಗಿ ತಗ್ಗು ದಿನ್ನೆಗಳು ಜಾಸ್ತಿ.
ಹ್ಮ್ ಹ್ಮ್
ಇವು ಕೆರೆ ಕಟ್ಟೋಕೆ ಸೂಕ್ತವಾದ ಜಾಗಗಳು. ಮತ್ತೆ ಇಲ್ಲಿನ ನೆಲ ಗಟ್ಟಿ ಕಲ್ಲುಗಳಿಂದ ಕೂಡಿದೆ. ಹಾಗಾಗಿ ನೀರು ಬೇಗ ಇಂಗಿ ಹೋಗಲ್ಲ, ಶೇಖರಿಸಿಡೋಕೆ ಒಳ್ಳೇದು. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಇಲ್ಲಿನ ಬಹಳಷ್ಟು ನದಿಗಳು ಮಳೆಗಾಲದ ನದಿಗಳು.
ಅಂದ್ರೆ ಋತುಕಾಲಿಕ ನದಿಗಳು.
ಹೌದು, ವರ್ಷ ಪೂರ್ತಿ ಹರಿಯಲ್ಲ. ಸೊ ಮಳೆಗಾಲದಲ್ಲಿ ಬಂದ ನೀರನ್ನ ಕೆರೆಗಳಲ್ಲಿ ತುಂಬಿಸಿಟ್ಕೊಂಡು ಬೇಸಿಗೆ ಕಾಲದಲ್ಲಿ ಬಳಸೋದು ಇಲ್ಲಿ ಒಂದು ಅನಿವಾರ್ಯತೆ ಮತ್ತು ಒಂದ್ ರೀತಿಯಲ್ಲಿ ಬುದ್ಧಿವಂತಿಕೆಯ ವಿಧಾನವೂ ಹೌದು.
ಓಕೆ, ಸ್ಪಷ್ಟವಾಯಿತು. ಬಾವಿ, ಕಾಲುವೆ, ಕೆರೆ ಇವುಗಳ ಹಂಚಿಕೆಗೆ ಸ್ಪಷ್ಟವಾದ ಭೌಗೋಳಿಕ ಕಾರಣಗಳೂ ಇವೆ. ಈಗ ಸ್ವಲ್ಪ ದೊಡ್ಡ ಚಿತ್ರಣಕ್ಕೆ ಹೋಗೋಣ. ಬಹುಪಯೋಗಿ ನದಿ ಕಣಿವೆ ಯೋಜನೆಗಳು ಅಂತ ಮೂಲಗಳಲ್ಲಿ ಒಂದು ಪದ ಇದೆ. ಏನಿದು?
ಹಾ, ಇದರ ಅರ್ಥ ಒಂದೇ ನದಿ ಯೋಜನೆಯಿಂದ ಬರೀ ಒಂದೇ ಉಪಯೋಗ ಅಲ್ಲ, ಬದಲಾಗಿ ಹಲವಾರು ಉದ್ದೇಶಗಳನ್ನ ಸಾಧಿಸೋದು.
ನೀರಾವರಿ ಒಂದು ಮುಖ್ಯವಾದದ್ದು, ಆದ್ರೆ ಅದು ಒಂದೇ ಅಲ್ಲ.
ಹಲವಾರು ಉದ್ದೇಶಗಳು ಅಂದ್ರೆ ಏನೆಲ್ಲ ಇರುತ್ತೆ ಉದಾಹರಣೆಗೆ?
ಬಹಳಷ್ಟಿವೆ. ಮುಖ್ಯವಾಗಿ ನೀರಾವರಿ ಸೌಲಭ್ಯವನ್ನ ದೊಡ್ಡ ಪ್ರಮಾಣದಲ್ಲಿ ಹರಡೋದು, ಆಮೇಲೆ ಜಲವಿದ್ಯುತ್ ಉತ್ಪಾದನೆ,
ಹೌದು, ಪವರ್ ಜನರೇಷನ್.
ಮತ್ತೆ ನದಿಗಳಲ್ಲಿ ಬರೋ ಪ್ರವಾಹಗಳನ್ನ ಕಂಟ್ರೋಲ್ ಮಾಡೋದು, ಒಳನಾಡು ಜಲಸಾರಿಗೆಗೆ ದಾರಿ ಮಾಡಿಕೊಡೋದು, ಮೀನುಗಾರಿಕೆಯನ್ನ ಬೆಳೆಸೋದು, ಮಣ್ಣಿನ ಸವೆತ ತಡೆಯೋದು. ಇಷ್ಟೇ ಅಲ್ಲ, ಪ್ರವಾಸೋದ್ಯಮಕ್ಕೂ ಇದು ಹೆಲ್ಪ್ ಮಾಡುತ್ತೆ.
ವಾವ್, ಒಂದೇ ಕಲ್ಲಿನಲ್ಲಿ ಇಷ್ಟೆಲ್ಲ ಹಕ್ಕಿಗಳು! ಅದಕ್ಕೆ ಇರಬೇಕು ನಮ್ಮ ಮೊದಲ ಪ್ರಧಾನಿ ನೆಹರು ಅವರು ಇದನ್ನ ಆಧುನಿಕ ಭಾರತದ ದೇವಾಲಯಗಳು ಅಂತ ಬಣ್ಣಿಸಿದ್ದು, ಅಲ್ವಾ?
ಹೌದು, ಖಂಡಿತವಾಗಿಯೂ. ಸ್ವತಂತ್ರ ಭಾರತದ ಅಭಿವೃದ್ಧಿಯಲ್ಲಿ ಈ ಯೋಜನೆಗಳ ಪಾತ್ರ ತುಂಬಾನೇ ದೊಡ್ಡದು.
ಹಾಗಾದ್ರೆ ನಮ್ಮ ಮೂಲಗಳಲ್ಲಿ ಹೇಳಿರುವ ಕೆಲವು ಮುಖ್ಯ ಯೋಜನೆಗಳ ಬಗ್ಗೆ ಸ್ವಲ್ಪ ಬ್ರೀಫ್ ಆಗಿ ಹೇಳ್ತೀರಾ?
ಖಂಡಿತ. ಮೊದಲಿಗೆ ದಾಮೋದರ ಕಣಿವೆ ಯೋಜನೆ. ಇದು ವೆಸ್ಟ್ ಬೆಂಗಾಲ್ ಮತ್ತೆ ಜಾರ್ಖಂಡ್ ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದು. ದಾಮೋದರ ನದಿಯನ್ನ ಮೊದಲು ಬಂಗಾಳದ ದುಃಖದ ನದಿ ಅಂತಿದ್ರು.
ಅಯ್ಯೋ.
ಹೌದು, ಯಾಕಂದ್ರೆ ಅಲ್ಲಿ ಪ್ರವಾಹ ಜಾಸ್ತಿ. ಈ ಯೋಜನೆಯಿಂದ ಅದು ಕಂಟ್ರೋಲ್ ಆಗಿದೆ. ಆಮೇಲೆ ಭಾಕ್ರಾ ನಂಗಲ್ ಯೋಜನೆ, ಸಟ್ಲೇಜ್ ನದಿಗೆ ಕಟ್ಟಿರೋದು. ಪಂಜಾಬ್, ಹರಿಯಾಣ, ರಾಜಸ್ಥಾನಕ್ಕೆ ನೀರು ಮತ್ತೆ ಕರೆಂಟ್ ಕೊಡುತ್ತೆ. ಇದ್ರ ವಿಶೇಷತೆ ಏನ್ ಗೊತ್ತಾ?
ಏನು?
ಭಾಕ್ರಾ ಅಣೆಕಟ್ಟು ಇದೆಯಲ್ಲ, ಅದು ಭಾರತದ ಅತಿ ಎತ್ತರದ ಗ್ರಾವಿಟಿ ಡ್ಯಾಮ್. ಒಟ್ಟಾರೆಯಾಗಿ ತೆಹರಿ ಡ್ಯಾಮ್ ಅತಿ ಎತ್ತರವಾದ್ರೂ ಗ್ರಾವಿಟಿ ಡ್ಯಾಮ್ಗಳಲ್ಲಿ ಇದು ಎತ್ತರ.
ಓ, ಸರಿ ಸರಿ. ಇನ್ನು ಕೋಸಿ ಯೋಜನೆ, ಅದಕ್ಕೆ ಬಿಹಾರದ ಕಣ್ಣೀರು ಅಂತಾರಲ್ಲ.
ಹೌದು, ಕೋಸಿ ನದಿ ಇದೆಯಲ್ಲ, ಅದು ಆಗಾಗ ತನ್ನ ಪಾತ್ರವನ್ನೇ ಬದಲಾಯಿಸಿ ಬಿಹಾರದಲ್ಲಿ ದೊಡ್ಡ ಪ್ರವಾಹ ಉಂಟು ಮಾಡುತ್ತಿತ್ತು. ಅದಕ್ಕೆ ಆ ಹೆಸರು. ನೇಪಾಳದ ಜೊತೆ ಸೇರಿ ಮಾಡಿದ ಈ ಯೋಜನೆಯ ಮುಖ್ಯ ಉದ್ದೇಶಗಳಲ್ಲಿ ಫ್ಲಡ್ ಕಂಟ್ರೋಲ್ ಕೂಡ ಒಂದು.
ಹಾಗೆಯೇ ಹಿರಾಕುಡ್ ಯೋಜನೆಯ ವಿಶೇಷತೆ?
ಒಡಿಶಾದಲ್ಲಿ ಮಹಾನದಿಗೆ ಕಟ್ಟಿರುವ ಹಿರಾಕುಡ್, ಇದು ಭಾರತದ ಅತಿ ಉದ್ದದ ಅಣೆಕಟ್ಟು, ಲಾಂಗೆಸ್ಟ್ ಡ್ಯಾಮ್. ಅದು ಅದರ ಸ್ಪೆಷಾಲಿಟಿ.
ಸರಿ. ದಕ್ಷಿಣ ಭಾರತಕ್ಕೆ ಬಂದ್ರೆ ತುಂಗಭದ್ರಾ, ನಾಗಾರ್ಜುನ ಸಾಗರ ಯೋಜನೆಗಳ ಹೆಸರು ಕೇಳಿ ಬರುತ್ತೆ.
ಹೌದು, ತುಂಗಭದ್ರಾ ಯೋಜನೆ ಕೃಷ್ಣಾ ನದಿಯ ಉಪನದಿ ತುಂಗಭದ್ರೆಗೆ ಕಟ್ಟಿರೋದು. ಇದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಜಂಟಿ ಯೋಜನೆ. ನಾಗಾರ್ಜುನ ಸಾಗರ ಯೋಜನೆ ಕೂಡ ಕೃಷ್ಣಾ ನದಿ ಮೇಲೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಬಾರ್ಡರ್ನಲ್ಲಿ ಕಟ್ಟಿರೋದು.
ನಮ್ಮ ರಾಜ್ಯ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಮುಖ್ಯ ಯೋಜನೆಗಳ ಹೆಸರು ಬಂದಿದೆ?
ಇದೆ, ಖಂಡಿತ ಇದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಮತ್ತೆ ಘಟಪ್ರಭಾ ಯೋಜನೆ, ಇವೆರಡೂ ಕರ್ನಾಟಕದ ದೊಡ್ಡ ನೀರಾವರಿ ಯೋಜನೆಗಳು. ಮೂಲಗಳ ಪ್ರಕಾರ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಇದೆಯಲ್ಲ, ಅದು ರಾಜ್ಯದ ಅತಿ ದೊಡ್ಡ ಬಹುಉದ್ದೇಶ ನದಿ ಯೋಜನೆನೇ ಇರಬೇಕು. ಆಮೇಲೆ ಶರಾವತಿ ಯೋಜನೆ ಕೂಡ ಮುಖ್ಯ, ಆದ್ರೆ ಅದು ಮೇನ್ಲಿ ಪವರ್ಗೆ ಫೇಮಸ್.
ಹೈಡ್ರೋ ಪವರ್ಗೆ.
ಹೌದು, ಹೈಡ್ರೋ ಪವರ್ಗೆ.
ಇವುಗಳಲ್ಲದೆ ಬೇರೆ ಕೆಲವು ಇಂಪಾರ್ಟೆಂಟ್ ಪ್ರಾಜೆಕ್ಟ್ಸ್ ಅಂತ ಶಾರ್ಟ್ ಆಗಿ ಹೇಳೋದಾದ್ರೆ?
ಫರಕ್ಕಾ ಯೋಜನೆ ಇದೆ ವೆಸ್ಟ್ ಬೆಂಗಾಲ್ನಲ್ಲಿ ಗಂಗಾ ನದಿಗೆ. ಕಾವೇರಿ ನದಿ ಯೋಜನೆಗಳು, ಇದು ನಮ್ಮ ಕರ್ನಾಟಕ ತಮಿಳುನಾಡಿಗೆ ತುಂಬಾನೇ ಮುಖ್ಯ. ಆಮೇಲೆ ನರ್ಮದಾ ಕಣಿವೆ ಯೋಜನೆ, ರಾಜಸ್ಥಾನ್ ಕೆನಾಲ್ ಪ್ರಾಜೆಕ್ಟ್ ಅಥವಾ ಇಂದಿರಾ ಗಾಂಧಿ ಕೆನಾಲ್ ಅಂತೀವಲ್ಲ, ಅದು ಕೂಡ ದೇಶದ ಪ್ರಮುಖ ಯೋಜನೆಗಳಲ್ಲಿ ಸೇರುತ್ತೆ.
ಹ್ಮ್ ಈ ದೊಡ್ಡ ಯೋಜನೆಗಳು ನಿಜಕ್ಕೂ ದೇಶದ ಬೆನ್ನೆಲುಬು ಮಾದರಿ. ಆದ್ರೆ ಇಷ್ಟೆಲ್ಲ ನೀರಿನ ಬಳಕೆ, ಯೋಜನೆಗಳ ಬಗ್ಗೆ ಮಾತಾಡಿದ ಮೇಲೆ ಜಲ ಸಂರಕ್ಷಣೆ ಅನ್ನೋ ವಿಷಯ ಮರೆಯೋ ಹಾಗಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಜಲ ಸಂರಕ್ಷಣೆ ಅಂದ್ರೇನು? ಸಿಂಪಲ್ ಆಗಿ ಹೇಳೋದಾದ್ರೆ ನೀರನ್ನ ವೇಸ್ಟ್ ಮಾಡದೇ ಇರೋದು, ಮಿತವಾಗಿ ಪ್ಲಾನ್ ಮಾಡ್ಕೊಂಡ್ ಬಳಸೋದು, ಸಿಗೋ ಪ್ರತಿ ಹನಿ ನೀರನ್ನು ಉಳಿಸ್ಕೊಳ್ಳೋ ಪ್ರಯತ್ನ.
ಈಗಿನ ಪರಿಸ್ಥಿತಿಯಲ್ಲಿ ಇದರ ಅಗತ್ಯತೆ ಎಷ್ಟಿದೆ? ತುಂಬಾ ಅರ್ಜೆಂಟ್ ಅನ್ಸುತ್ತೆ.
ಅತ್ಯಂತ ಹೆಚ್ಚು, ತುಂಬಾ ಅರ್ಜೆಂಟ್. ಯಾಕಂದ್ರೆ ನೀರಿನ ಬೇಡಿಕೆ ದಿನೇ ದಿನೇ ಜಾಸ್ತಿ ಆಗ್ತಿದೆ, ಜನಸಂಖ್ಯೆ ಹೆಚ್ಚಾಗ್ತಿದೆ, ಕೃಷಿ, ಕೈಗಾರಿಕೆಗಳೆಲ್ಲ ಬೆಳೀತಿದೆ.
ಹೌದು.
ಆದ್ರೆ ನೀರು ಅದು ಸೀಮಿತ. ಮುಂದಿನ ಜನರೇಷನ್ಗೆ ನಾವು ಶುದ್ಧ ನೀರನ್ನ ಉಳಿಸ್ಬೇಕು. ಪವರ್ ಜನರೇಷನ್ಗೆ, ಟ್ರಾನ್ಸ್ಪೋರ್ಟ್ಗೆ, ಮನೆ ಬಳಕೆಗೆ, ನಮ್ಮ ಬದುಕಿನ ಪ್ರತಿಯೊಂದು ಆಸ್ಪೆಕ್ಟ್ಗೂ ನೀರ್ ಬೇಕೇ ಬೇಕು. ಸೊ ವಾಟರ್ ಕನ್ಸರ್ವೇಷನ್ ಅನ್ನೋದು ಈಗೊಂದು ಚಾಯ್ಸ್ ಅಲ್ಲ, ಅದು ಕಂಪಲ್ಷನ್, ಅನಿವಾರ್ಯತೆ.
ಮೂಲಗಳಲ್ಲಿ ಸಂರಕ್ಷಣೆಯ ವಿಧಾನಗಳ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಇಲ್ಲ ಅಂದ್ರೂ ಸಾಮಾನ್ಯವಾಗಿ ಯಾವ ವಿಧಾನಗಳು ಮುಖ್ಯ ಅಂತ ಹೇಳ್ಬೋದು?
ಹೌದು, ಮೂಲಗಳಲ್ಲಿ ಅಷ್ಟು ವಿವರಣೆ ಇಲ್ಲ. ಆದ್ರೆ ಜನರಲ್ ಆಗಿ ಹೇಳೋದಾದ್ರೆ ಮಳೆ ನೀರು ಕೊಯ್ಲು ಅಂದ್ರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್, ಬೀಳು ಮಳೆ ನೀರನ್ನ ಹಿಡಿದಿಟ್ಟು ಅದನ್ನ ಭೂಮಿಗೆ ಇಂಗ್ಸೋದು ಅಥವಾ ಡೈರೆಕ್ಟ್ ಆಗಿ ಬಳಸೋದು.
ಹೌದು, ಇದು ತುಂಬಾ ಮುಖ್ಯ.
ಮತ್ತೆ ಜಲಾನಯನ ಪ್ರದೇಶಾಭಿವೃದ್ಧಿ, ವಾಟರ್ಶೆಡ್ ಮ್ಯಾನೇಜ್ಮೆಂಟ್ ಅಂತಾರಲ್ಲ, ಅದು ಅಂದ್ರೆ ಒಂದು ನದಿ ಹರಿಯೋ ಇಡೀ ಏರಿಯಾದಲ್ಲಿ ಮಣ್ಣು ಮತ್ತೆ ನೀರಿನ ಸಂರಕ್ಷಣೆಗೆ ಒಟ್ಟಾಗಿ ಕ್ರಮ ತಗೊಳ್ಳೋದು.
ಹೌದು.
ದೊಡ್ಡ ಡ್ಯಾಮ್ಗಳು ನೀರ್ ಸಂಗ್ರಹಿಸ್ತವೆ ನಿಜ, ಆದ್ರೆ ಲೋಕಲ್ ಲೆವೆಲ್ ಪ್ರಯತ್ನಗಳು ಬಹಳ ಇಂಪಾರ್ಟೆಂಟ್.
ಸರಿ, ಈ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಮತ್ತೊಮ್ಮೆ ಉತ್ತರ ಮತ್ತು ದಕ್ಷಿಣ ಭಾರತದ ನೀರಾವರಿ ಸಿಸ್ಟಮ್ಸ್ ಮಧ್ಯೆ ಇರೋ ಮೇನ್ ಡಿಫರೆನ್ಸ್ ಏನು ಅಂತ ಶಾರ್ಟ್ ಆಗಿ ಹೇಳ್ತೀರಾ?
ಖಂಡಿತ. ಉತ್ತರ ಭಾರತದಲ್ಲಿ ಮೇನ್ ಸೋರ್ಸ್ ಅಂದ್ರೆ ಹಿಮಾಲಯನ್ ನದಿಗಳು. ಅವು ಜೀವನದಿಗಳು, ವರ್ಷವಿಡೀ ನೀರಿರುತ್ತೆ.
ಹ್ಮ್
ಅಲ್ಲಿ ಭೂಮಿ ಸಮತಟ್ಟು, ಮಣ್ಣು ಮೆದು. ಹಾಗಾಗಿ ಕಾಲುವೆ ಮತ್ತೆ ಬಾವಿ ನೀರಾವರಿ ಬಹಳ ಪ್ರಮುಖ.
ಅದೇ ದಕ್ಷಿಣ ಭಾರತದಲ್ಲಿ?
ದಕ್ಷಿಣದಲ್ಲಿ ಪೆನಿನ್ಸುಲಾರ್ ನದಿಗಳು. ಇವು ಹೆಚ್ಚಾಗಿ ಮಳೆಗಾಲದಲ್ಲಿ ಮಾತ್ರ ಹರಿಯೋ ಸೀಸನಲ್ ನದಿಗಳು. ಇಲ್ಲಿನ ಭೂಮಿ ಅಷ್ಟು ಫ್ಲಾಟ್ ಇಲ್ಲ, ತಗ್ಗುದಿನ್ನೆ ಜಾಸ್ತಿ, ಗಟ್ಟಿ ಕಲ್ಲುಗಳ ನೆಲ. ಈ ಕಾರಣಗಳಿಂದ ಇಲ್ಲಿ ಮಳೆ ನೀರನ್ನ ಸ್ಟೋರ್ ಮಾಡ್ಲಿಕ್ಕೆ ಕೆರೆ ನೀರಾವರಿ ಅನ್ನೋದು ಟ್ರೆಡಿಷನಲ್ ಆಗಿಯೂ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದೆ.
ಧನ್ಯವಾದಗಳು. ಈ ವಿವರವಾದ ಚರ್ಚೆಯಿಂದ ನಮ್ಮ ದೇಶ ಎಷ್ಟು ದೊಡ್ಡದು, ಎಷ್ಟು ವೈವಿಧ್ಯಮಯ ಮತ್ತು ಇಲ್ಲಿ ನೀರಿನ ನಿರ್ವಹಣೆ ಎಷ್ಟು ಕಾಂಪ್ಲೆಕ್ಸ್ ಆದ್ರೂ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕ್ಲಿಯರ್ ಆಯ್ತು.
ಹೌದು, ನೀರಾವರಿ ಯಾಕೆ ಬೇಕು ಅನ್ನೋದ್ರಿಂದ ಶುರು ಮಾಡಿ ಬೇರೆ ಬೇರೆ ವಿಧಾನಗಳು, ಬಾವಿ, ಕಾಲುವೆ, ಕೆರೆ, ಅವು ಎಲ್ಲೆಲ್ಲಿ ಯಾಕೆ ಮುಖ್ಯ ಅನ್ನೋ ಕಾರಣಗಳನ್ನ ನೋಡಿದ್ವಿ. ಉತ್ತರದಲ್ಲಿ ಬಾವಿ, ಕಾಲುವೆ, ದಕ್ಷಿಣದಲ್ಲಿ ಕೆರೆಗಳ ಪ್ರಾಮುಖ್ಯತೆ ಗೊತ್ತಾಯ್ತು.
ಹಾಗೇನೆ ದಾಮೋದರ, ಭಾಕ್ರಾ, ಹಿರಾಕುಡ್ನಂತಹ ದೊಡ್ಡ ಯೋಜನೆಗಳು ಹೇಗೆ ಬರೀ ನೀರಾವರಿಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ದೇಶಕ್ಕೆ ಉಪಯೋಗ ಆಗಿವೆ ಅನ್ನೋದನ್ನು ತಿಳ್ಕೊಂಡ್ವಿ. ಇವು ನಿಜಕ್ಕೂ ರಾಷ್ಟ್ರ ನಿರ್ಮಾಣದ ಯೋಜನೆಗಳು.
ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ನೀರಿನ ಬೇಡಿಕೆ ಹೆಚ್ಚಾಗ್ತಿರುವಾಗ, ಕ್ಲೈಮೇಟ್ ಚೇಂಜ್ನಂತಹ ಸವಾಲುಗಳು ಇರುವಾಗ, ನಮ್ ಹತ್ರ ಇರೋ ನೀರನ್ನ ಎಷ್ಟು ಜಾಗರೂಕತೆಯಿಂದ ಸುಸ್ಥಿರವಾಗಿ ಬಳಸ್ಬೇಕು, ಸಂರಕ್ಷಿಸ್ಬೇಕು ಅನ್ನೋದು ಎಷ್ಟು ಅರ್ಜೆಂಟ್ ಅನ್ನೋ ಅರಿವು ಮೂಡುತ್ತೆ.
ಖಂಡಿತ. ಈ ಎಲ್ಲ ಒಳನೋಟಗಳಿಗೆ ತುಂಬಾ ಧನ್ಯವಾದಗಳು. ಕೇಳುಗರಿಗೆ ಈ ವಿಷಯದ ಬಗ್ಗೆ ಒಂದು ಒಳ್ಳೆ ಚಿತ್ರಣ ಸಿಕ್ಕಿದೆ ಅಂತ ಭಾವಿಸ್ತೀನಿ.
ಕೊನೆಯದಾಗಿ ಕೇಳುಗರು ಯೋಚಿಸಲಿಕ್ಕೆ ಒಂದು ಪ್ರಶ್ನೆ ಇರ್ಲಿ. ಈ ದೊಡ್ಡ ದೊಡ್ಡ ನದಿ ಕಣಿವೆ ಯೋಜನೆಗಳು ದೇಶದ ಪ್ರಗತಿಗೆ ಸಹಾಯ ಮಾಡಿವೆ ನಿಜ, ಅದರಲ್ಲಿ ಸಂಶಯವೇ ಇಲ್ಲ. ಆದ್ರೆ ದೀರ್ಘಕಾಲದಲ್ಲಿ ಇವು ಪರಿಸರದ ಮೇಲೆ, ಅಲ್ಲಿನ ಜನರ ಬದುಕಿನ ಮೇಲೆ ಯಾವ ರೀತಿ ಪರಿಣಾಮ ಬೀರಿರಬಹುದು? ಭವಿಷ್ಯದಲ್ಲಿ ಎಲ್ಲರಿಗೂ ನೀರು ಸಿಗ್ಬೇಕು ಅಂದ್ರೆ ಈ ಬೃಹತ್ ಯೋಜನೆಗಳ ಜೊತೆ ಜೊತೆಗೆ ಮಳೆ ನೀರು ಕೊಯ್ಲಿನಂತಹ ಸ್ಥಳೀಯ, ಸಾಂಪ್ರದಾಯಿಕ ಚಿಕ್ಕ ಚಿಕ್ಕ ಜಲ ಸಂರಕ್ಷಣಾ ವಿಧಾನಗಳಿಗೆ ನಾವು ಇನ್ನಷ್ಟು ಪ್ರಾಮುಖ್ಯತೆ ಕೊಡ್ಬೇಕಾ? ಬಹುಶಃ ಇದು ನಾವೆಲ್ಲ ಗಂಭೀರವಾಗಿ ಆಲೋಚಿಸಬೇಕಾದ ವಿಷಯ.
More videos like this, subscribe the channel, like the video, hit the hype button. See you on next video. Bye.